ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಮನೆ ದೇವರಿಗಾಗಿ ಜಗಳ, ದೇವರ ಪಾದ ಸೇರಿದ ಮಹಿಳೆ, ಕೊಲೆ ಆರೋಪಿಯ ಬಂಧನ. ಜೊಯ್ಡಾ ತಾಲೂಕಿನ ಶಿಂಗರ್ಗಾಂವ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆಮೇಶೇತ್ ಗ್ರಾಮದಲ್ಲಿ ದೇವರ ವಿಷಯಕ್ಕೆ ಜಗಳವಾಗಿ ಮಹಿಳೆಯೋರ್ವಳು ಕೊಲೆಯಾಗಿ ದೇವರ ಪಾದ ಸೇರಿದ ಘಟನೆ ನಡೆದಿದೆ. ಭಾಗ್ಯಶ್ರೀ ಸೋನು ವರಕ್ ಎಂಬಾಕೆಯನ್ನು ಅವಳ ಸ್ವಂತ ಭಾವನೆ ಸಲಾಕೆಯಿಂದ ಹೊಡೆದು ಹತ್ಯೆ ಮಾಡಿದ್ದಾನೆ. ಡೊಂಕು ವರಕ್ ಎಂಬಾತನೇ ಕೊಲೆ ಮಾಡಿದವ ಎಂದು ಹೇಳಲಾಗಿದೆ. ಕೊಲೆಯಾದ ಭಾಗ್ಯಶ್ರೀ ಮತ್ತು ಕೊಲೆ ಮಾಡಿದ ದೊಂಡು ಎಂಬುವವರು ಒಂದೇ ಕುಟುಂಬದ ಸದಸ್ಯರಾಗಿದ್ದು, ಕಳೆದ 5 ವರ್ಷಗಳಿಂದ ಮೂಲ ದೇವರು ನಮ್ಮ ಮನೆಯಲ್ಲಿ ಇರಬೇಕು, ನಮ್ಮ ಮನೆಯಲ್ಲಿ ಇರಬೇಕು ಎಂದು ಅಣ್ಣ ತಮ್ಮಂದಿರ ಜಗಳಗಳು ನಡೆಯುತ್ತಿತ್ತು ಎನ್ನಲಾಗಿದೆ. ಊರಿನ ಹಿರಿಯರು ಹಿಂದೆ ಸಭೆ ಮಾಡಿ ನಂಬಿಕೆ ಇರುವ ದೇವರ ಬಳಿ ವಿಚಾರಿಸಿ ದೇವರ ಆಜ್ಞೆಯಂತೆ ಭಾಗ್ಯಶ್ರೀ ಮನೆಯಲ್ಲಿಯೇ ದೇವರು ಇರಲಿ ಎಂಬ ನಿರ್ಣಯ ತೆಗೆದುಕೊಂಡಿದ್ದರು. ಈ ವಿಷಯಕ್ಕೆ ಸಣ್ಣಪುಟ್ಟ ಜಗಳಗಳು ಆಗುತ್ತಿದ್ದವು. ಆಪಾದಿತ ಡೊಂಕು ಗಂಗಾರಾಮ್ ವರಕ್ ಇವನ ಮಗ ಮಹಾರಾಷ್ಟ್ರದಲ್ಲಿ ಗೌಂಡಿ ಕೆಲಸ ಮಾಡಿಕೊಂಡು ಇದ್ದವನು ಕಳೆದ ಒಂದು ವರ್ಷದಿಂದ ಅನಾರೋಗ್ಯ ಸಮಸ್ಯೆ ಉಂಟಾಗುತ್ತಿದ್ದರಿಂದ ಮನೆಯಲ್ಲಿಯೇ ಬಂದು ಉಳಿದು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದ. ಕೆಲವು ವರ್ಷ ಕಳೆದ ನಂತರ ಸದ್ಯ ದೇವರು ನನ್ನ ಮನೆಯಲ್ಲಿ ಇಲ್ಲದ ಕಾರಣ ಡೊಂಕು ವರಕ್ ತನ್ನ ಮಗನಿಗೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತಿದೆ ಎಂದು ಜಗಳ ಮಾಡಿ ಗುರುವಾರ ಶ್ರೀಮತಿ ಭಾಗ್ಯಶ್ರೀಗೆ ಸೆಪ್ಟೆಂಬರ್ 11ರಂದು ಬೆಳಗ್ಗೆ 10 ಗಂಟೆಗೆ ಮೃತ ಭಾಗ್ಯಶ್ರೀ ಇವರ ಮನೆಯ ಮುಂದೆ ಅಂಗಳದಲ್ಲಿ ಡೊಂಕು ವರಕ್ ಹಿಂದಿನಿಂದ ಬಂದು ಕುಟಾರಿಯಿಂದ ತಲೆಗೆ ಹೊಡೆದು ಕೊಲೆ ಮಾಡಿ ಪರಾರಿಯಾಗಿದ್ದನು. ತಾಯಿಯನ್ನು ಕಳೆದುಕೊಂಡ ನಾಲ್ವರು ಮಕ್ಕಳು ಹಾಗೂ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿತು. ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ Deepan N, Dandeli DYSP Shivanand M, Joida CPI Chandrashekhar Harihar, Ramanagara PSI Mahantesh Nayak ಭೇಟಿ ನೀಡಿದರು. ರಾಮನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದು, ಕೊಲೆ ಆರೋಪಿಯನ್ನು ಶನಿವಾರ ಕೃಷ್ಣಾನಗರದಲ್ಲಿ ಪೊಲೀಸರು ಬಂಧಿಸಿದರು.
ವಿಷಯ ತೆಗಿತಾ ಇದ್ದ, ನಿಮ್ಮ ದೇವರ ಸಂಬಂಧ ನನ್ನ ಮಗನಿಗೆ ಸಹ ಹುಷಾರಿಲ್ಲ, ನನ್ನ ಹೆಂಡತಿಗೆ ಹುಷಾರಿಲ್ಲ ಅಂದರೆ ಅದು ಕಂಟಿನ್ಯೂ ಚಾಲು ಇರ್ತದೆ.
ನಿನ್ನೆ ಮೊನ್ನೆ ಜಗಳ ಆಗಿತ್ತ? ನಿನ್ನೆ ಮೊನ್ನೆ ಒಂದು ವಾರದಿಂದ.
ಇವರು ಇರಲಿಲ್ಲ ಸರ್, ಇವರು ಕೆಲಸಕ್ಕಿದ್ರೆ ಇವತ್ತು ಬಂದಿದ್ದಾರೆ.
ಅವ್ರ ತಾಯಿ ಇವರು.
ಮನುಷ್ಯ.